ನಮಸ್ಕಾರ ರೀ ಎಲ್ಲರಿಗೆ, Vaishu's Kitchenಗೆ ಎಲ್ಲರಿಗೆ ಸ್ವಾಗತ. ಬರ್ರಿ, ಇವತ್ತು ನಾನು ನಮ್ಮ ಉತ್ತರ ಕರ್ನಾಟಕ ಮತ್ತು ಮಹಾರಾಷ್ಟ್ರ ಫೇಮಸ್ ಪಾಲಕ್ ಗರಗಟ್ ಹೆಂಗೆ ಮಾಡೋದಂತ ಇವತ್ತಿನ ವಿಡಿಯೋದಾಗ ಶೇರ್ ಮಾಡಕತ್ತೀನಿ ನೋಡ್ರಿ. ಮತ್ತು ಅದಕ್ಕಿಂತ ಮೊದಲು ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನೋಡ್ರಿ, ಪಟ್ನ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ನು ಪ್ರೆಸ್ ಮಾಡಿರಿ. ಈಗ ಮೊದಲೇದಾಗಿ ನಾನಿಲ್ಲಿ ಈ ಥರ ಒಂದು ಕಟ್ಟಷ್ಟು ಪಾಲಕ್ ತೊಗೊಂಡಿದ್ನಿ, ಅದನ್ನು ಈ ಥರ ಕಟ್ ಮಾಡಿಕೊಂಡು ತೊಗೊಂಡೀನಿ ನೋಡ್ರಿ. ಈಗ ಇದನ್ನು ಕುಕ್ಕರ್ ಒಳಗೆ ಹಾಕೋರಿ. ನಿಮಗಿಲ್ಲಿ ಜಾಸ್ತಿ ಬೇಕಾದರೂ ತೊಗೋಬೋದು ನೀವು ಪಾಲಕ್. ಈಗ ಅದನ್ನೆಲ್ಲ ಕುಕ್ಕರ್ದಾಗ ಹಾಕ್ಕೊಂಡು ಈಗ ನಾನಿಲ್ಲಿ ಒಂದು ಕಪ್ಪಷ್ಟು ತೊಗರಿಬೇಳೆ ತೊಗೊಂಡೇನಿ ನೋಡ್ರಿ, ಅದನ್ನು ಹಾಕ್ಕೊಂಡು ಒಂದು ಅರ್ಧ ಕಪ್ಪಷ್ಟು ಶೇಂಗಾನ ಹಾಕೋತೀನಿ ನೋಡ್ರಿ. ಇದು ಆಪ್ಷನಲ್ಲ, ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ಸ್ಕಿಪ್ ಮಾಡ್ಬೋದು. ಈಗ ಅದಕ್ಕೆ ಒಂದು ಅರ್ಧ ಲೀಟ್ರಷ್ಟು ನೀರು ಹಾಕ್ಕೊಂಡು ಲಿಡ್ನ ಕ್ಲೋಸ್ ಮಾಡ್ಕೊಂಡು ಒಂದು ನಾಲ್ಕರಿಂದ ಐದು ಅದನ್ನು ವಿಜಿಲ್ ಹಾಕೋಕೆ ಇಟ್ಬಿಡ್ರಿ ಗ್ಯಾಸ್ ಮ್ಯಾಗ. ಈಗ ಒಂದು ಮಿಕ್ಸಿ ಜಾರ್ ತಗೋರಿ, ಅದ್ರೊಳಗೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು, ನೀವು ಇಲ್ಲಿ ಖಾರಕ್ಕೆ ಎಷ್ಟು ಬೇಕಷ್ಟು ನೋಡಿ ಹಾಕೋರಿ ಮೆಣಸಿನ್ಕಾಯಿ. ನಾನು ಸ್ವಲ್ಪ ಖಾರ ಕಮ್ಮಿ ಇರೋದ್ರಿಂದ ಜಾಸ್ತಿ ಹಾಕ್ಕೊಂಡೇನಿ. ಈಗ ಇದ್ರ ಜೊತೆನ ಸ್ವಲ್ಪ ಕರಿಬೇವು ಹಾಕ್ಕೊಂಡು ಇದನ್ನು ತರಿ ತರಿಯಾಗಿ ಈ ಥರ ಪೇಸ್ಟ್ ಮಾಡಿಕೊಂಡು ತೊಗೋಬೇಕು. ಈಗ ಇದನ್ನು ಸೈಡ್ಗೆ ಎತ್ತಿಟ್ಬಿಟ್ಟು ನಾವು ಮೊದಲ ಕುಕ್ಕರ್ ಇಟ್ಟಿದ್ದೀವಿ ನೋಡ್ರಿ, ಅದನ್ನು ಲಿಡ್ ಓಪನ್ ಮಾಡಿಬಿಟ್ಟು ಬ್ಯಾಳಿ ಮತ್ತು ಪಾಲಕ ಯಾವ ಥರ ಕುದ್ದೈತೆ ಅಂತ ನೋಡೋಣ ಬರ್ರಿ. ನೀವು ಒಂದ್ಸಲ ಟ್ರೈ ಮಾಡಿರಿ ಮನೆಯೊಳಗೆ. ಮತ್ತು ಸಣ್ಣ ಹುಡುಗರಂತೂ ಭಾಳ ಇಷ್ಟಪಟ್ಟು ತಿಂತಾರೆ ಈ ಥರ ಮಾಡಿಕೊಟ್ರೆ, ಖಾರ ಸ್ವಲ್ಪ ಕಮ್ಮಿ ಹಾಕಿ ಮಾಡಿಕೊಟ್ರೆ. ಈಗ ನೋಡ್ರಿ ಈ ಥರ ಬ್ಯಾಳಿ ಮತ್ತು ಪಾಲಕ್ ಅನ್ನೋದು ಕುದ್ದಿರಬೇಕು. ಈಗ ಇದನ್ನು ಒಂದು ಕಡ್ಗೋಲ್ ಅಥವಾ ಮ್ಯಾಶರ್ ತೊಗೊಂಡು ಸಣ್ಣಗೆ ಇದನ್ನು ಮ್ಯಾಶ್ ಮಾಡಿಕೊಂಡು ತೊಗೋರಿ. ಎರಡು ಅವು ಕುದ್ದಿದ್ರು ಸ್ವಲ್ಪ ಇದು ಕಾಳು ಕಾಳಾಗಿರ್ತೈತೆ ನೋಡ್ರಿ, ಹಾಗಾಗಿ ಸ್ವಲ್ಪ ಇದನ್ನು ಮ್ಯಾಶ್ ಮಾಡ್ಕೋಬೇಕು, ಟೇಸ್ಟ್ ಚಲೋ ಬರ್ತೈತಿ. ಈಗ ಈ ಥರ ನಮ್ಗೆ ಮ್ಯಾಶ್ ಆಗಿರ್ಬೇಕು ನೋಡ್ರಿ. ಇದನ್ನು ಸೈಡ್ಗೆ ಎತ್ತಿಟ್ಬಿಡ್ರಿ. ಈಗ ಒಂದು ಒಲೆ ಮ್ಯಾಗ ಕಡಾಯಿ ಇಟ್ಕೊಂಡು ನೋಡ್ರಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೋತೀನಿ. ಎಣ್ಣೆ ಬಿಸಿ ಆದ್ಮ್ಯಾಗ ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಒಂದು ಅರ್ಧ ಟೀ ಸ್ಪೂನಷ್ಟು ಸಾಸಿವೆ ಮತ್ತು ಸ್ವಲ್ಪ ಕರಿಬೇವು, ಈ ಥರ ಜಜ್ಜಿಟ್ಕೊಂಡಿರುವಂಥ ಒಂದು ದೊಡ್ಡ ಸೈಜ್ದು ಬೆಳ್ಳುಳ್ಳಿ ಹಾಕೋತೀನಿ ನೋಡ್ರಿ. ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿನೇ ಹಾಕೋರಿ, ದಪ್ಪ ದಪ್ಪಾಗಿ ಜಜ್ಕೊಂಡು. ಈಗ ನಾವು ಮೊದಲ ಗ್ರೈಂಡ್ ಮಾಡ್ಕೊಂಡಿರುವಂಥ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ನು ಹಾಕ್ಕೊಂಡು ಚಲೋ ತೆಗಿ ಇದನ್ನು ಫ್ರೈ ಮಾಡ್ಕೊರಿ. ಈಗ ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಹಾಕ್ಕೊಂಡು ನಾವು ಮೊದಲ ಕುದಿಸಿಟ್ಕೊಂಡಿರುವಂಥ ಪಾಲಕ ಮತ್ತು ಬೇಳೆನ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇದನ್ನು ಚಲೋ ತೆಗೆ ನಾವು ಒಂದು ನಾಲ್ಕರಿಂದ ಐದು ನಿಮಿಷ ಕುದಿಸ್ಕೋಬೇಕು. ಈಗ ಇದನ್ನು ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದಾದ್ಮ್ಯಾಗ ಒಂದು ತಾಟ್ ಮುಚ್ಚಿ ಒಂದು ಐದು ನಿಮಿಷ ಕುದಿಸ್ಕೊಂಡು ತಗೋರಿ. ಈಗ ನೋಡ್ರಿ ಈ ಥರ ಮ್ಯಾಗ ಸ್ವಲ್ಪ ನೀರು ಬಿಟ್ಟು ನಮ್ಗೆ ನೀಟಾಗಿ ಕುದ್ದು ರೆಡಿ ಆಗೈತಿ. ನೀವು ಒಂದ್ಸಲ ಮನೆಯೊಳಗೆ ಟ್ರೈ ಮಾಡಿರಿ, ಹೆಂಗೆ ಬಂದಿತ್ತು ಅಂತ ಕಾಮೆಂಟ್ದಾಗ ತಿಳಿಸ್ರಿ. ಇದೇ ಥರ ಹೆಚ್ಚು ಹೆಚ್ಚು ಉತ್ತರ ಕರ್ನಾಟಕದ ಅಡುಗೆಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ, ಹೆಚ್ಚು ಹೆಚ್ಚು ಎಲ್ಲರಿಗೆ ಶೇರ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಕತ್ತೀನಿ ನೋಡ್ರಿ. ಎಲ್ಲರಿಗೂ ನಮಸ್ಕಾರ.